ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ರುಚಕ ರಾಜಯೋಗದಿಂದ ಈ ರಾಶಿಗಳಿಗೆ ಅಂದರೆ ಒಂದು ತಿಂಗಳವರೆಗೆ ರಾಜವೈಭೋಗ ಏನು ಅಂತ ಹೇಳ್ತಾನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಪ್ರೋತ್ಸಾಹಿಸಿ. ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸಿ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದ್ರೂ ಕೂಡ ಕೇಳ್ಬೋದು. ಆದರೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಮಾತ್ರ ನಮೂದಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಮಂಗಳನ ಪ್ರಭಾವದಿಂದ ರುಚಕ ರಾಜಯೋಗ ಸಂಭವಿಸುವಂಥದ್ದು, ಮಂಗಳದಿಂದ ಲಾಭ, ಪ್ರಗತಿ, ಆರ್ಥಿಕ ಸ್ಥಿತಿ ಹೆಚ್ಚುವಂಥದ್ದು. ಈ ರಾಶಿಯವರು ವೃತ್ತಿಯಲ್ಲಿ ತುಂಬಾ ಸುಧಾರಣೆ ಕಾಣುವಂಥದ್ದು. ಹಾಗೆಯೇ ಈ ಒಂದು ಜೂನ್ ಒಂದರಂದು ಮಧ್ಯಾಹ್ನ ಒಂದು ಏನು ಮೂರು ಮೂವತ್ತಕ್ಕೆ ಸರಿಯಾಗಿ ಮಂಗಳ ಗ್ರಹ ಮೇಷರಾಶಿ ಪ್ರವೇಶ ಆಗುವಂಥದ್ದು. ಮಂಗಳ ಗ್ರಹ ಯಾವುದು? ಕುಜ ಅಂತಲೂ ಕರೆಯುವಂಥದ್ದು. ಅದು ಮೇಷರಾಶಿಯ ಅಧಿಪತಿ. ಜೂನ್ ಒಂದರಿಂದ ಜುಲೈ ಹದಿಮೂರರವರೆಗೂ ಮಂಗಳನು ಮೇಷರಾಶಿಯಲ್ಲಿ ಇರುವಂಥದ್ದು. ಮಂಗಳನು ನಲವತ್ತೆರಡು ದಿನಗಳ ಕಾಲ ಮೇಷರಾಶಿಯಲ್ಲಿ ಇರುವ ವಿದ್ಯಮಾನದಿಂದಾಗಿ ಮೇಷರಾಶಿಯಲ್ಲಿ ರುಚಕ ರಾಜಯೋಗ ಉಂಟಾಗಲಿದೆ. ಮಂಗಳನು ತನ್ನದೇ ರಾಶಿಗಳಾದ ಮೇಷರಾಶಿ ಅಥವಾ ವೃಶ್ಚಿಕ ರಾಶಿ ಕೇಂದ್ರ ಸ್ಥಾನದಲ್ಲಿ ಇದ್ದಾಗ ರುಚಕ ರಾಜಯೋಗ ಸಂಭವಿಸುವಂಥದ್ದು. ಅಂದರೆ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯ ಒಂದು ಏನು ಮಂಗಳ ಗ್ರಹ ಅಧಿಪತಿ, ಅದಕ್ಕೆ ಕುಜಗ್ರಹ ಅಂತಲೂ ಕರೆ ಕರೆಯುವಂಥದ್ದು. ಹಾಗೆಯೇ ಜೂನಲ್ಲಿ ಮಂಗಳನು ಮೇಷರಾಶಿಯಲ್ಲಿ ಇರುವ ಕಾರಣದಿಂದಾಗ ರುಚಕ ರಾಜಯೋಗ ಉಂಟಾಗಲಿದೆ. ಇದರಿಂದ ನಾಲ್ಕು ರಾಶಿಯವರು ಅಪಾರ ಲಾಭ ಗಳಿಸಲಿದ್ದಾರೆ. ಇವರ ಉದ್ಯಮದಲ್ಲಿ ಲಾಭ ಸಿಗಲಿದೆ, ವೃತ್ತಿ ಜೀವನದಲ್ಲಿ ಪ್ರಗತಿ ಆಗಲಿದೆ, ದೊಡ್ಡ ಮಟ್ಟದ ಆರ್ಥಿಕ ಲಾಭ ಗಳಿಸುವ ಸಾಧ್ಯತೆಯು ಅಪಾರವಾಗಿದೆ. ಹಾಗೆಯೇ ಆ ರಾಶಿಗಳು ಯಾವುದು ಅನ್ನೋದನ್ನು ನೋಡೋಣ. ಅಂದರೆ ಹನ್ನೆರಡು ರಾಶಿಗೆ ಕೂಡ ಒಂದೊಂದು ಗ್ರಹಗಳ ಸಂಚಾರ, ಪ್ರತಿ ಸಲ ಅದನ್ನೇ ಹೇಳ್ತೇನೆ. ಗ್ರಹಗಳ ಸಂಚಾರ ಏನೋ ಒಳ್ಳೆಯದು ಮಾಡುವಂಥದ್ದು ಅಥವಾ ಏನೇ ಸಂಯೋಗ ಆಗಿರ್ಬೋದು ಕೂಡ, ಅದು ಕೂಡ ಹನ್ನೆರಡು ರಾಶಿಗಳ ಮೇಲೆ ಕೂಡ ಪರಿಣಾಮ ಬೀರುವಂಥದ್ದು. ಅದೇ ತುಂಬ ಕೆಟ್ಟದು ಅಂತ ಯಾವುದೂ ಆಗೋದಿಲ್ಲ. ಕೆಲವೊಂದು ರಾಶಿಗಳಿಗೆ ಅವರ ವೃತ್ತಿ ಜೀವನದಲ್ಲಿ ಆಗಿರ್ಬೋದು ಅಥವಾ ಅವರ ವ್ಯವಹಾರದಲ್ಲಿ ಆಗಿರ್ಬೋದು ಅಥವಾ ಕುಟುಂಬದಲ್ಲಿ ಆಗಿರ್ಬೋದು ತುಂಬಾ ಒಂದು ಒಳ್ಳೆಯದಾಗುವಂಥದ್ದು ಕೆಲವೊಂದು ಗ್ರಹಗಳ ಸಂಚಾರದಿಂದ. ಮೊದಲನೇದಾಗಿ ಮೇಷರಾಶಿಗೆ, ಮೇಷರಾಶಿ ಅಧಿಪತಿ ಮೇಷರಾಶಿಗೆ ಬರುವಂಥದ್ದು ರುಚಕ ಯೋಗ ಅಲ್ಲಿ ಇದು ಆಗೋದರಿಂದ ಸಂಭವಿಸುವುದರಿಂದ ಮಂಗಳನ ಸಂಚಾರ ಮೇಷರಾಶಿಯಲ್ಲಿ ನಡೆಯುತ್ತಿರುವುದರಿಂದ ಮೇಷರಾಶಿಯಲ್ಲಿ ರುಚಕ ರಾಜಯೋಗ ಸಂಭವಿಸುವುದರಿಂದ ಈ ರಾಜಯೋಗಗಳ ಪ್ರಯೋಜನವನ್ನು ಮೇಷರಾಶಿಯ ವ್ಯಕ್ತಿಗಳು ಕೂಡ ಪಡೆಯಲಿದ್ದಾರೆ. ಮೇಷರಾಶಿಯವರು ಈ ಕಾಲದಲ್ಲಿ ವೃತ್ತಿಯಲ್ಲಿ ಪ್ರಗತಿ ಕಾಣಲಿದ್ದಾರೆ. ಹೊಸ ಹೊಸ ಜವಾಬ್ದಾರಿಗಳು ಹೆಗಲಿಗೆ ಏರಲಿವೆ, ಹೊಸ ಅವಕಾಶಗಳು ಕೂಡ ದೊರೆಯಲಿವೆ. ಹಲವು ದಿನಗಳಿಂದ ಪೂರ್ಣವಾಗಿ ಉಳಿದಿದ್ದ ಕೆಲಸಗಳು ಈ ಸಮಯದಲ್ಲಿ ಸಂಪೂರ್ಣವಾಗಿ ಹೂವು ಎತ್ತಿದಂತೆ ಸುಲಭವಾಗಿ ಸರಾಗವಾಗಿ ನಡೆಯಲಿದೆ. ಹೊಸ ವ್ಯವಹಾರ ಆರಂಭಿಸುವ ಅವಕಾಶಗಳು ಲಭ್ಯವಾಗಲಿದೆ. ಈಗಾಗಲೇ ಉದ್ಯಮದಲ್ಲಿ ಇರುವವರು ಉದ್ಯಮದಲ್ಲಿ ಲಾಭ ಪಡೆಯುವ ಸಾಧ್ಯತೆ ಅಗಾಧವಾಗಿದೆ. ಹೊಸ ಹೊಸ ಜನರ ಭೇಟಿ ಆಗಲಿದೆ. ಈ ಭೇಟಿಗಳಿಂದ ಭವಿಷ್ಯದಲ್ಲಿ ಭಾರಿ ಲಾಭ ಉಂಟಾಗಲಿದೆ ಮೇಷರಾಶಿಯವರಿಗೆ. ಈಗಾಗಲೇ ಮೇಷರಾಶಿಗೆ ಗುರುಬಲ ಬಂದಿದೆ, ಗುರುಬಲ ಕೂಡ ಇದೆ. ಇದು ಈ ಒಂದು ಇದರಿಂದ ಗ್ರಹದಿಂದ ಕೂಡ ತುಂಬಾ ಒಳ್ಳೆಯದಿದೆ. ಕರ್ಕಾಟಕ ರಾಶಿಗೆ ಮಕ್ಕಳ ಮಂಗಳ ಸಂಚಾರದಿಂದಾಗಿ ಭಾರೀ ಲಾಭ ಪಡೆಯಲು ಮತ್ತೊಂದು ರಾಶಿ ಅಂದರೆ ಅದು ಕರ್ಕಾಟಕ ರಾಶಿ. ಇಷ್ಟು ದಿನ ಕರ್ಕ ರಾಶಿ ಯಾರ್ಯಾರು ಉದ್ಯೋಗ ಹುಡುಕಾಟದಲ್ಲಿ ನಿರತರಾಗಿದ್ದಾರೋ ಅವರಿಗೆ ಸಿಹಿ ಸುದ್ದಿ ದೊರೆಯಲಿದೆ. ಹಾಗೆಯೇ ಉತ್ತಮ ಉದ್ಯೋಗ ಪ್ರಾಪ್ತಿಯಾಗಲಿದೆ. ವಿಶೇಷ ಅಂದರೆ ತಮ್ಮ ಇಷ್ಟದ ತಮ್ಮ ಆಯ್ಕೆ ಉದ್ಯೋಗವನ್ನು ಪಡೆಯುವ ಸಾಧ್ಯತೆ ಬಹಳ ಇದೆ. ಆದಾಯ ಗಳಿಕೆ ಹೆಚ್ಚಾಗಲಿದೆ. ಮಂಗಳ ಪ್ರಭಾವದಿಂದ ಆದಾಯ ಗಳಿಸುವ ಹೊಸ ದಾರಿ ತೆರೆಯಲಿದೆ. ಹೊಸ ಯೋಜನೆಗಳನ್ನು ಆರಂಭಿಸುವ ಅವಕಾಶ ಎದುರಾಗಲಿದೆ. ಆರ್ಥಿಕ ಸ್ಥಿತಿಗತಿ ತುಂಬ ಉತ್ತಮಗೊಳ್ಳಲಿದೆ. ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಜಾಸ್ತಿ ಆಗಲಿದೆ. ಆರ್ಥಿಕತೆ ಉತ್ತಮಗೊಂಡರೆ ತನ್ನಿಂತಾನೇ ಒತ್ತಡ ಕಡಿಮೆ ಆಗಲಿದೆ. ಮನೆಯ ವಾತಾವರಣ ಈ ಸಮಯದಲ್ಲಿ ತುಂಬಾ ಚೆನ್ನಾಗಿರಲಿದೆ ಈ ಒಂದು ಮಂಗಳನ ಒಂದು ಸಂಚಾರದಿಂದ. ನಾನು ಹೇಳ ಕರ್ಕಾಟಕ ರಾಶಿಗೆ ಕೂಡ ಗುರುಬಲ ಶುರುವಾಗಿದೆ. ಒಂದು ವರ್ಷಗಳ ಕಾಲಿನ ಗುರುಬಲ ಇದೆ. ಅಷ್ಟಮ ಶನಿ ಪ್ರಭಾವ ಇದ್ದರೂ ಕೂಡ ಗುರುಬಲ ಇರುವಂಥದ್ದು. ಮಂಗಳನ ಸಂಕ್ರಮಣ ಸಿಂಹರಾಶಿಯವರಿಗೆ ಒಳಿತನ್ನು ಉಂಟು ಮಾಡುತ್ತೆ. ಈ ಸಮಯದಲ್ಲಿ ಸಿಂಹರಾಶಿಯಲ್ಲರೂ ಅದೃಷ್ಟದ ಬೆಂಬಲ ಗಳಿಸುವಂಥದ್ದು. ಎಲ್ಲ ಕೆಲಸ ಕಾರ್ಯಗಳು ಅದೃಷ್ಟದ ಬೆಂಬಲದಿಂದಾಗಿ ಸರಾಗವಾಗಿ ಸುಲಭವಾಗಿ ನಡೆಯುವಂಥದ್ದು. ವೃತ್ತಿ ಜೀವನದಲ್ಲಿ ಅತ್ಯುತ್ತಮ ಬೆಳವಣಿಗೆ ಗಳಿಸುವಂಥದ್ದು. ಕೆಲಸ ವಿಚಾರದಿಂದ ಮೆಚ್ಚುಗೆ ಗಳಿಸಲಿದ್ದಾರೆ. ಮೇಲಾಧಿಕಾರಿಗಳ ಮೆಚ್ಚುಗೆಗೆ ಪ್ರಾಪ್ತವಾಗುವುದರಿಂದ ಆದಾಯ ಗಳಿಕೆ ಹೆಚ್ಚಳ ಆಗಬಹುದು. ಅವಕಾಶ ಮತ್ತು ಜವಾಬ್ದಾರಿ ಎರಡೂ ಹೆಚ್ಚಾಗಲಿದೆ. ಉದ್ಯಮ ನಡೆಸ್ತಾ ಇರುವವರು ವ್ಯಾಪಾರದಲ್ಲಿ ಹಣ ಗಳಿಕೆ ಅವಕಾಶ ಪಡೆಯುವಂಥದ್ದು. ದಿನದಿಂದ ದಿನಕ್ಕೆ ಉದ್ಯಮ ಲಾಭದ ಕಡೆಗೆ ನಡೆಯಲಿದೆ. ಆರ್ಥಿಕ ಲಾಭ ಹೆಚ್ಚಾಗುತ್ತಾ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಜಾಸ್ತಿ ಆಗುತ್ತಾ ಹೋಗಲಿದೆ. ಉದ್ಯೋಗಸ್ಥರಿಗೆ ಬಡ್ತಿ ದೊರೆಯುವ ಸಂಭವ ಕೂಡ ತುಂಬಾ ಇದೆ. ಇದು ಸಿಂಹರಾಶಿಯವರಿಗೆ ಈ ಒಂದು ಮಂಗಳನ ಸಂಚಾರದಿಂದ ಆಗುವ ಒಂದು ರುಚಕ ಯೋಗದಿಂದ ಆಗುವ ಒಂದು ಒಳ್ಳೆಯ ಪರಿಣಾಮ. ಹಾಗೆಯೇ ಧನುರಾಶಿಯವರಿಗೆ ಮಂಗಳನ ಆಶೀರ್ವಾದ ಇದೆ. ಮಂಗಳನ ಧನುರಾಶಿಯವರಿಗೆ ಒಳಿತನ್ನು ಉಂಟು ಮಾಡಲಿರುವಂಥದ್ದು. ಉದ್ಯೋಗ ನಿಮಿತ್ತ ಅಥವಾ ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದ ವ್ಯಕ್ತಿಗಳಿಗೆ ಸುಲಭದಲ್ಲಿ ವಿದೇಶ ಪ್ರಯಾಣ ಯೋಗ ಕೂಡ ಪ್ರಾಪ್ತಿಯಾಗಲಿದೆ. ಆದ್ದರಿಂದ ಅನೇಕ ಪ್ರಯೋಜನಗಳು ಉಂಟಾಗಲಿದೆ. ವೃತ್ತಿ ಜೀವನದಲ್ಲಿ ದೊಡ್ಡದಾಗಿ ಬೆಳೆಯುವ ಅವಕಾಶ ದೊರೆಯಲಿದೆ. ಅಭಿವೃದ್ಧಿಗೆ ನೆರವಾಗುವ ಅನೇಕ ಕೆಲಸಗಳಲ್ಲಿ ಯಶಸ್ಸು ಗಳಿಸಲಿದ್ದೀರಿ. ಹೊಸ ಉದ್ಯೋಗ ಆರಂಭಿಸುವ ಯೋಜನೆಗೆ ಜೀವ ದೊರಕಲಿದೆ. ಹೊಸ ಉದ್ಯಮ ಆರಂಭಿಸುವ ಸಾಧ್ಯತೆ ದಟ್ಟವಾಗಿದೆ. ಆದಾಯ ಹೆಚ್ಚಿಸಿಕೊಳ್ಳುವ ದಾರಿಗಳು ತೆರೆದುಕೊಳ್ಳಲಿವೆ. ಆರ್ಥಿಕ ಗಳಿಕೆ ಹೆಚ್ಚಾಗಲಿದೆ. ಆರ್ಥಿಕ ಸ್ಥಿತಿಗತಿ ಉತ್ತಮಗೊಳ್ಳಲಿದೆ. ಹಣವನ್ನು ಉಳಿತಾಯ ಕೂಡ ಮಾಡಲಿದ್ದೀರಿ. ಆದ್ದರಿಂದ ಮುಂದೆ ನೀವು ಅದರಿಂದ ಪ್ರಯೋಜನ ಕೂಡ ಸಿಗಲಿದೆ ಅಂತ ಹೇಳಬಹುದು. ಈ ಇಷ್ಟು ರಾಶಿಗಳಿಗೆ ಈ ಒಂದು ರುಚಕ ಯೋಗದಿಂದ ರಾಜಯೋಗದಿಂದ ಆಗುವ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತಲೇ ಹೇಳಬಹುದು. ಇಂಥ ಉಪಯುಕ್ತ ಮಾಹಿತಿ ಬೇಕು ಅಂದರೆ ಆಧ್ಯಾತ್ಮಿಕ ಆಗಿರ್ಬೋದು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಅಥವಾ ಅರ್ಥಪೂರ್ಣ ಹಿತನುಡಿಗಳಿಗೆ, ಹಾಗೆಯೇ ನಿಮ್ಮ ಸಮಸ್ಯೆ ಏನು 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 ಅಂತ ನನಗೆ ಹೇಳಲಿಕ್ಕೆ, ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ನಾನು ಕೊಡೋದಕ್ಕೆ ಏನು ಮಾಡಬೇಕು, ಈ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಮುಂದಿನ ವೀಡಿಯೋದ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.